ಬದನೆ ಗಿಡದ ಪ್ಲಾಂಟ್. ಬದನೆಕಾಯಿ ಹುಳುಕು ಯಾವ ರೀತಿ ಹುಳುಕಾಗಿದೆ ನೋಡಿ. ಬಿಸಿಲಿಲ್ಲದೆ ಬರೇ ಮಾಡಾದರೆ ಈ ರೀತಿ ಹುಳುಕಾಗುವುದು. ಬದನೆಕಾಯಿ ಹುಳುಕನ್ನು ನಿಯಂತ್ರಿಸುವ ಕ್ರಮಗಳನ್ನು ನೋಡೋಣ ಬನ್ನಿ. ಮೊದಲನೇದಾಗಿ ಬಯರ್ ಕಂಪನಿಯ ವೈಗೋ ಮತ್ತು ಬಯರ್ ಕಂಪನಿಯ ಅಲಂಟೋ, fungicide Vespa G S P ಕಂಪನಿಯನ್ನು.
D J Nansuya.
ಅಲಂಟೋ ಇದನ್ನು ಹದಿನೈದು ಎಮ್ ಎಲ್ ಹಾಕಬೇಕು. ಇದು ಕೀಟಗಳ ನರಮಂಡಲದ ಮೇಲೆ ಕಾರ್ಯನಿರ್ವಹಿಸುತ್ತದೆ ಮತ್ತು ಹಿಪ್ಪೆ ಶಿಲೀಂಧ್ರಗಳ ಮೇಲೆ ಕಾರ್ಯನಿರ್ವಹಿಸುತ್ತದೆ ಮತ್ತು ಬಿಳಿ ನೊಣ ಮತ್ತು ಕಾಂಡ ಕೊರತೆಗಳನ್ನು ನಿಲ್ಲಿಸುತ್ತದೆ. ವೈಗೋ ಪ್ರತಿ ಟ್ಯಾಂಕಿಗೆ ಹತ್ತು ಎಮ್ ಎಲ್. ಇದು ಕೀಟಗಳ ಸೇವಿಸಿದ ನಂತರ ಇದು ತ್ವರಿತವಾಗಿ ಆಹಾರವನ್ನು ಸೇವಿಸುವುದನ್ನು ನಿಲ್ಲಿಸುತ್ತದೆ. ಇದು ದೀರ್ಘಕಾಲವಾಗಿ ಬಾಳಿಕೆ ಬರುತ್ತದೆ. ವೆಸ್ಪಾ ಇದು ಫಂಗಿಸೈಡ್ ವಿಶಾಲ ವ್ಯಾಪ್ತಿಯ ಶಿಲೀಂಧ್ರಗಳನ್ನು ನಾಶ ಮಾಡುತ್ತದೆ ಮತ್ತು ಎಲೆಯ ಮೇಲಿನ ಚುಕ್ಕಿಗಳನ್ನು ನಿಯಂತ್ರಿಸುತ್ತದೆ. ಸಂಪೂರ್ಣವಾಗಿ ಎಲೆಗೆ ಹೀರುವಂತೆ ಸ್ಪ್ರೇ ಮಾಡಬೇಕು. ಎಲೆಗಳಿಗೆ ಹೊಡೆದ ನಂತರ ಈ ರೀತಿ ಕೆಳಮುಖವಾಗಿ ಕಾಯಿಗೆ ಹೀರುವಂತೆ ಸ್ಪ್ರೇ ಮಾಡಬೇಕು.
D J Nansuya.